ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಜಿಂದಾ ನಸರುದ್ದೀನ್ ಶಾವಲಿ ಗಂಧೋತ್ಸವ ಹಾಗೂ ಉರುಸ್ ಮತ್ತು ಖವಾಲಿ ಕಾರ್ಯಕ್ರಮದಲ್ಲಿ ಆಂಜಿನಪ್ಪ ಪುಟ್ಟು ರವರು ಭಾಗಿ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯಲ್ಲಿ ಇರುವ ದರ್ಗಾದಲ್ಲಿ ಅದ್ದೂರಿಯಾಗಿ ಜಿಂದಾ ನಸರುದ್ದೀನ್ ಶಾವಲಿ ರವರ ನೆನಪಿನಲ್ಲಿ ಗಂಧೋತ್ಸವ ಹಾಗೂ ಉರುಸ್ ಮತ್ತು ಖವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಆಂಜಿನಪ್ಪ ಪುಟ್ಟು ರವರು ಭೇಟಿ ನೀಡಿ ದರ್ಗಾದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಬಾರವರ ಗಂಧೋತ್ಸವ ಹಾಗೂ ಖವಾಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗಂಧ ಉರುಸ್ ಸಂಗವಾಗಿ ದರ್ಗವನ್ನು ವಿದ್ಯುತ್ ದೀಪಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ದರ್ಗಾದ ಆವರಣದಲ್ಲಿ ಕವಾಲಿ ಅಜೀಂ ನಾಜ್ ಮುಂಬೈರವರಿಂದ ಕವಾಲಿ ಹಾಡುಗಳನ್ನು ಹಾಡಿ ಜನರನ್ನು ಮನರಂಜಿಸಿದರು. ನಂತರ ಮಾತನಾಡಿದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಪುಟ್ಟು ರವರು ಮೊದಲಿಗೆ ಜಂಗಮಕೋಟೆಯ ಜಿಂದಾ ನಸರುದ್ದೀನ್ ಶಾವಲಿ ದರ್ಗಾದ ಕಮಿಟಿಯವರಿಗೆ ಹಾಗೂ ಯುವಕರಿಗೆ ಧನ್ಯವಾದ ಹೇಳಿದರು. ಮುಸಲ್ಮಾನ್ ಬಂದವರು ಅದೇ ಪ್ರೀತಿ ಅದೇ ಅಭಿಮಾನ, ಕಾಶ್ಮೀರದವರಿಗೆ ಸಹ ಮುಸಲ್ಮಾನ ಬಂಧುಗಳು ಅದೇ ಪ್ರೀತಿ ಅದೇ ಅಭಿಮಾನ. ಬಡವ ಇರಲಿ ಶ್ರೀಮಂತ ಇರಲಿ ಅವರ ಕೈಯಲ್ಲಾದ ಸತ್ಕಾರ ಮಾಡುವಂಥದ್ದು ಅವರ ರಕ್ತದಲ್ಲಿ ಬಂದಿದೆ. ಅದು ನಿಮ್ಮೆಲ್ಲರ ಹುಟ್ಟುಗುಣ, ಅದು ನಮ್ಮೆಲ್ಲರ ಸದೈವ. ಹಾಗೂ ಚುನಾವಣೆಯಲ್ಲಿ ಗೆದ್ದರು ಸೋತರು ಸಹ ಜನರ ಸೇವೆ ಮಾಡುವಂಥದ್ದು ನಮಗೆ ತಪ್ಪಿದ್ದಲ್ಲ, ಅದು ನಮ್ಮ ಗುಣ. ಸೋತರು ಕೆಲಸ ಮಾಡೋಣ, ಗೆದ್ದರು ಕೆಲಸ ಮಾಡೋಣ, ನಾವು ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾವು ಸದಾ ಚಿರಋಣಿಯಾಗಿರುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಜೀರ್ ಅಹ್ಮದ್, ಗುಲಾಬ್ ಜಹಾನ್ ಪೈಜುಲ್ಲಾ, ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ, ಕೋಳಿ ಫಯಾಜ್, ಮುಖಂಡರಾದ ಪೈರೋಜನ್, ಬಾಷಾ ಜಮೇದಾರ್, ಇಂಜಿನಿಯರ್ ಬಾಬಾಸಾಹೇಬ್, ಮುನ್ನಾಬಾಯ್, ಅಧ್ಯಕ್ಷ ನರಸಿಂಹಯ್ಯ, ಉಪಾಧ್ಯಕ್ಷ ನಾರಾಯಣಸ್ವಾಮಿ, ಮೋಟಣ್ಣ, ಮಾಜಿ ಅಧ್ಯಕ್ಷ ಶ್ರೀನಿವಾಸ್, ಪ್ರಕಾಶ್, ಮಳಮಾಚನಹಳ್ಳಿ ಮುನಿರಾಜು, ರಾಜ್ಕುಮಾರ್, ಸಂತೋಷ್, ವೆಂಕಟೇಶ್, ನಾಗೇಶ್, ಸುಬ್ರಮಣಿ, ದೇವರಾಜ್, ನೈಮ್, ಬಾಷಾ, ಇಂತಿಯಾಜ್, ಮುನ್ನಾಬಾಯ್ ಇನ್ನೂ ಮುಂತಾದವರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
तू जलाने वाला है।
कश्ती है और नूह चलाने वाला है।
ये महल की कश्ती है और नूह चलाने वाला है।
ಶರಣಾಗಿ ನೀ ಬಾರೋ ಇಲ್ಲೇ, ಇಲ್ಲ ಅಂದ್ರೆ ಆಗೇತ್ನಿ ಹಾಳ. ಪೂರ್ತಿಯಾಯಿತು ಮನೋಕಾಮನ, ಪೂರ್ತಿಯಾಯಿತು ಮನೋಕಾಮನ, ಪೂರ್ತಿಯಾಯಿತು.
ಊರಿಗೆ ನಾನು ಧನ್ಯವಾದ ಸಲ್ಲಿಸ್ಬೇಕಂದ್ರೆ ಇಡೀ ಊರಿಗೆ ದೀಪ ಹಚ್ಚಿ ದೀಪಾವಳಿ ಮಾಡ್ಬಿಟ್ಟಿದ್ದಾರೆ ಇವತ್ತು ನಸರುದ್ದೀನ್ ಶಾವಲಿರವರ ಪರವಾಗಿ. ನನಗೊಂದು ಆಶ್ಚರ್ಯ, ಒಂಬತ್ತು ಗಂಟೆಗೆ ಬಂದ್ಬಿಡಿ ನೀವು, ಕಾರ್ಯಕ್ರಮ ಪ್ರಾರಂಭ ಆಗ್ಬಿಡ್ತದೆ ಅಂತ. ಇಲ್ಲಪ್ಪ, ನಾನು ಒಂಬತ್ತು ಗಂಟೆಗೆ ಬರಕ್ಕಾಗೋದಿಲ್ಲ, ಇವತ್ತು ಮದುವೆಗಳಿದೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಚಿಕ್ಕಬಳ್ಳಾಪುರದಲ್ಲಿ ಮದುವೆ ಮುಗಿಸ್ಕೊಂಡು ಚಿಂತಾಮಣಿಗೆ ಹೋಗ್ದೆ, ಶಿಡ್ಲಘಟ್ಟಕ್ಕೆ ಬಂದೆ. ಶಿಡ್ಲಘಟ್ಟದಲ್ಲಿ ಮಳೆ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಚಿಂತಾಮಣಿಗೆ ಹೋದ್ವಿ, ಅಲ್ಲೂ ಮಳೆ ಹೊಡಿತಾ ಇತ್ತು. ಮತ್ತೆ ವಾಪಸ್ ಶಿಡ್ಲಘಟ್ಟದ ಮೇಲೆನೆ ಬಂದು ಬೆಳ್ಳೂಟಿ ದರ್ಗಾವರೆಗೂ ಬರ್ತಾ ಇದ್ವಿ. ದರ್ಗಾವರೆಗೂ ಮಳೆ ಬರ್ತಾನೆ ಇತ್ತು. ನಾನು ಫೋನ್ ಮಾಡ್ತಾ ಇದ್ದೆ ನಮ್ಮ ಸ್ನೇಹಿತರ ಯುವಕರಿಗೆ, ಏನಪ್ಪ ಮಳೆ ಬರ್ತಾ ಇದೆ ಅಂತ. ಇಲ್ಲ ಅಣ್ಣ, ಮಳೆ ಏನಿಲ್ಲ, ಇಲ್ಲಿ ಬನ್ನಿ ಅಂತ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಇಲ್ಲಿ ಮಳೆನೇ ಇಲ್ಲ ಅಂತ. ಯಾಕೆ ಮಳೆ ಇಲ್ಲ ಅಂದ್ರೆ ಇಲ್ಲಿ ನಸರುದ್ದೀನ್ ಶಾವಲಿರವರ ಆಶೀರ್ವಾದ ನಿಮ್ಮೆಲ್ಲೆಲ್ಲ ಇದೆ. ಅವರ ಕಾರ್ಯಕ್ರಮ ಗಂಧೋತ್ಸವ ಯಶಸ್ವಿ ಆಗ್ಬೇಕು, ಅವರ ಶುಭಾಶಯಗಳು ನಮ್ಮ ಮೇಲೆಲ್ಲ ಇರ್ತದೆ. ಹಂಗಾಗಿ ಈ ರಾತ್ರಿ ಈ ದಿನ ಇಲ್ಲಿ ಮಳೆ ಬರೋದಿಲ್ಲ, ಯಾಕಂದ್ರೆ ನಿಮ್ಮೆಲ್ರಿಗೂ ಸಹ ಶುಭ ಹಾರೈಸ್ಬೇಕಲ್ಲ ಭಗವಂತ. ಹಂಗಾಗಿ ದೇವ್ರ ರೂಪದಲ್ಲಿ ಬಾಬಾರವರು ಇಲ್ಲಿ ನೆಲೆಸಿರೋಂಥದ್ದು. ಏನಕ್ಕೆ ನೆಲೆಸಿರ್ತಾರೆ, ಅವ್ರಿಗೆ ಯಾಕೆ ಪೂಜೆ ಮಾಡ್ತಾ ಇದೀವಿ ಅಂದ್ರೆ, ಅವರು ನಮಗೋಸ್ಕರ ತನಗಾಗಿ ತಾನು ಏನು ಮಾಡ್ಕೊಳ್ಳಿಲ್ಲ, ಪರರಿಗಾಗಿ ಅಂದ್ರೆ ನಮ್ಮ ನಿಮ್ಮಂತವರಿಗೆ, ಬಡವರಿಗೆ, ದೀನದಲಿತರಿಗೆ, ಅನುಕೂಲಸ್ಥರಿಗೆ ಎಲ್ರಿಗೂ ಸಹ ಅವರು ಒಳ್ಳೇದನ್ನ ಮಾಡೋಂಥದ್ದು. ಮತ್ತೆ ಈ ದೇಶ ಚೆನ್ನಾಗಿರ್ಬೇಕಾದ್ರೆ ಈ ಮನುಕುಲ ನಾವು ನೀವು ಎಲ್ಲರೂ ಸಹ ಆರೋಗ್ಯವಂತರಾಗಿರ್ಬೇಕು. ಅದಕ್ಕೆ ನಾವು ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೇದನ್ನ ಪಾಲಿಸ್ಬೇಕು ಅಂತೇಳಿ ನಮ್ಗೆ ನೀತಿ ವಾಕ್ಯನ ಹೇಳಿ ನಮ್ಗೆ ಆದಷ್ಟು ಒಳ್ಳೇದನ್ನ ಮಾಡಿ ಅವರು ಇಲ್ಲಿ ಸಮಾಧಿ ಆಗಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂತ ಮಹಾನುಭಾವನ್ನ ನೀವು ಪ್ರತಿ ವರ್ಷನೂ ಸಹ ಪೂಜೆ ಮಾಡುವಂಥದ್ದು, ಸ್ಮರಿಸಂಥದ್ದು ಸಹ ಇಲ್ಲಿ ಆಗ್ತಾ ಇದೆ. ಈ ರೀತಿಯಾದಂತ ಸಾಧು ಸಂತರು ಇಡೀ ದೇಶನ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಇರ್ಬೋದು, ಮುಸಲ್ಮಾನ್ ಸಂತರಿರ್ಬೋದು, ಎಲ್ಲರೂ ಸಹ ಸೇರಿ ಈ ದೇಶನ ಒಳ್ಳೆ ಹಾದಿಲಿ ತಗೊಂಡೋಗೋದಿಕ್ಕೆ ರಕ್ತ ಮತ್ತೆ ಅವರ ಸಮಯ, ಅವರ ಶ್ರಮ ಎಲ್ಲನ ಕೊಟ್ಟು ಈ ದೇಶನ ಕಟ್ಟಿರೋಂಥದ್ದನ್ನ ನಾವು ಸ್ಮರಿಸ್ಬೇಕಾಗ್ತದೆ. ಅದರಲ್ಲಿ ನಸರುದ್ದೀನ್ ಶಾವಲಿ ಅವರ ಪಾತ್ರನೂ ಸಹ ಬಹಳ ಮುಖ್ಯ. ಅವ್ರ ಮೇಲೆ ಇರೋ ಪ್ರೀತಿ ಅಭಿಮಾನಕ್ಕೆ ನೀವೆಲ್ಲರೂ ಸಹ ಇವತ್ತು ಸಾಕ್ಷಿ ಗುಡ್ಡೆ ರೀತಿ ಬಂದು ನೆರೆದಿದ್ದೀರಿ. ಪ್ರೀತಿ ಇರೋದಕ್ಕೆ ತಾನೇ ತಾವೆಲ್ಲ ಬಂದಿರೋದು. ನಂಬಿಕೆ ಇದ್ರೆ ಬರ್ತೀವಿ, ಇಲ್ಲಂದ್ರೆ ಎಲ್ಲಿ ಬರ್ತೀವಿ? ಏ, ಅಲ್ಲಿ ನಂಬಿಕೆ ಏನು ನಡೆಯೋದಿಲ್ಲಪ್ಪ, ಪವಾಡ ಇಲ್ಲ, ಅಲ್ಲಿ ಏನು ಆಗೋದಿಲ್ಲ, ನಾವು ಹೋಗೋದಿಲ್ಲ ಅಂತ. ಆದ್ರೆ ಎಲ್ಲಿ ನಮ್ ಕೆಲಸ ಆಗ್ತದೆ, ಎಲ್ಲಿ ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ, ಅಲ್ಲಿ ತನ್ನಷ್ಟಕ್ಕೆ ತಾವೇ ನಾವು ಹೋಗ್ಬಿಟ್ಟು ಪೂಜೆ ಮಾಡೋಂಥದ್ದು ಆಗ್ತದೆ. ಆ ರೀತಿಯಾದಂತ ಮಹಾನ್ ವ್ಯಕ್ತಿನ ಇವತ್ತು ಸ್ಮರಿಸಂತ ದಿನ. ಈ ರೀತಿಯಾದಂತ ನಸರುದ್ದೀನ್ ಶಾ ನಸರುದ್ದೀನ್ ಶಾವಲಿರವರ ಗುಣಗಳು ನಮ್ಮಲ್ಲೂ ಸಹ ನಿಮ್ಮಲ್ಲೂ ಸಹ ಪ್ರತಿಯೊಬ್ಬರಲ್ಲೂ ಸಹ ಅದಾಗ್ಬೇಕು. ಪ್ರತಿಯೊಂದು ಕುಟುಂಬದಲ್ಲೂ ಸಹ ಶಾವಲಿರವರು ಹುಟ್ಟಬೇಕು. ಈ ದೇಶಕ್ಕೆ, ಈ ಸಮುದಾಯಕ್ಕೆ ಒಳ್ಳೇದು ಮಾಡಬೇಕು. ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಎಲ್ರಿಗೂ ಸಹ ರಾಮ್ ರಹೀಂ ಏಕೈ, ಎಲ್ರಿಗೂ ಒಂದೇ ದೇವರು. ಅದನ್ನ ನಾವು ರಕ್ತಗತವಾಗಿ ಈ ದೇಶದಲ್ಲಿ ಅರ್ಥ ಮಾಡ್ಕೊಂಡು ಸಹೋದರ ರೀತಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ ನಾವು ಜೀವನ ಮಾಡ್ತಾ ಇದೀವಿ. ಮಾಡ್ತಾ ಇದೀವಿ ಇಲ್ವೋ?
ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಮುಂದಿನ ಭವಿಷ್ಯನೂ ಸಹ ಈ ದೇಶನ ಕಟ್ಟುವಂತ ರೀತಿಯಲ್ಲಿ ಎಲ್ಲರೂ ಸಹ ನಾವು ತಾಳ್ಮೆ ಕಳ್ಕೊಂಬಾರ್ದು. ವದಂತಿಗಳು ಸಾಕಷ್ಟು ಹಬ್ಬಂತದ್ದು ಸಹ ಸೃಷ್ಟಿ ಆಗ್ತಾ ಇರ್ತದೆ. ಸರಿ ಯಾವುದು ತಪ್ಪು ಯಾವುದು ನಾವು ನೇರವಾಗಿ ಕಣ್ಣಿಂದ ನೋಡಿ ಕಿವಿಯಿಂದ ಕೇಳಿ ನಮ್ಮ ಕಣ್ಣು ಮುಂದೆ ಇದ್ದಾಗ ಮಾತ್ರನೇ ಅದು ನಿಜ ಆಗ್ತದೆ. ಅಪಪ್ರಚಾರಗಳಿಗೆ ನಾವು ಕಿವಿ ಕೊಡಂತದ್ದು ಆಗಬಾರ್ದು. ಆ ನಿಟ್ಟಿನಲ್ಲಿ ಭಗವಂತನ ರೂಪದಲ್ಲಿ ನಮಗೆ ಶರೀಫೋಂಕ ಗರೀಬೋಂಕ ನವಾಬ್ नसरुद्दीन शाह वली, जो अच्छा काम करता है वो शरीफ बन जाता है। पैसा कमाना, अच्छा अच्छे कार में घूमना, अच्छा बिल्डिंग बन बन के उधर रहना, वो शरीफ नहीं होता है। जो गरीबान का साथ देता है, जो समाज को साथ देता है, जो दुख में रहता है, वो सभी नसरुद्दीन शाह वली हो जाता है, अपने आप शरीफ हो जाता है। शरीफ बनने के लिए आप काम करना पड़ता है, काम करना का ईमानदार से करना पड़ता है, जरा दिमाग भी अप्लाई करना पड़ता है। इसलिए सब लोग नसरुद्दीन शाह वली जैसा बनने का मेरा इच्छा है। सब ऐसा ही बनना है, ये देश बढ़ाने का है, सब लोग अच्छे से जीना है। हिंदू मुस्लिम भाई भाई है। ಧನ್ಯವಾದ. ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಅದು ಭಗವಂತ ಶಕ್ತಿ ನಮಗೆ ಕೊಡ್ ಕೊಡಂತದ್ದು ಆಗ್ತದೆ. ನಮ್ಮ ಸಂಕಲ್ಪನೂ ಸಹ ಸಮಾಜನ ಕಟ್ಟಂತದ್ದು. ನಾವು ಎರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದೀವಿ. ಸೋತ್ರು ಸಹ ನಮ್ಗೆ ಏನು ಕಮ್ಮಿ ಮಾಡ್ಲಿಲ್ಲ, ನಮ್ ಶಕ್ತಿ ಕಮ್ಮಿ ಆಗ್ಲಿಲ್ಲ. ಏನು ಕಮ್ಮಿ ಆಗ್ಲಿಲ್ಲ ಅಂದ್ರೆ ಪುಟ್ಟಣ್ಣ ಚೆನ್ನಾಗಿರ್ಲಿ, ಪುಟ್ಟಣ್ಣ ಚೆನ್ನಾಗಿರ್ಬೇಕು ಅಂತೇಳಿ ತಾವೆಲ್ಲ ಪ್ರೀತಿ ಆಶೀರ್ವಾದ ಮಾಡೋದ್ರಿಂದ ಮತ್ತೆ ಹೆಚ್ಚೆಚ್ಚು ಶಕ್ತಿ ನಮಗ್ ಕೊಡ್ತಾ ಇರ್ತಾನೆ. ನಮ್ಮ ಉದ್ದೇಶನೂ ಇಷ್ಟೇ, ನಮಗಾಗಿ ಅಲ್ಲ, ನಿಮ್ಗಳಿಗಾಗಿ ನಮ್ಮ ಆಲೋಚನೆ, ನಮ್ಮ ಚಿಂತನೆಗಳು. ನೀವೆಲ್ಲಾನು ಸಹ ಮುಖ್ಯವಾಹಿನಿಗೆ ಬರ್ಬೇಕು, ನೀವೆಲ್ಲರೂ ಸಹ ಚೆನ್ನಾಗ್ ಆಗ್ಬೇಕು, ಎಲ್ಲ ರೀತಿ ಅನುಕೂಲಸ್ಥರಾಗ್ಬೇಕು, ಆ ಒಳ್ಳೆ ವಾತಾವರಣದಲ್ಲಿ ಜೀವನ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರೋಂಥದ್ದು. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಸಹ ಭಗವಂತ ಶಕ್ತಿ ಕೊಡೋಂಥದ್ದಾಗ್ಲಿ, ನಾವೆಲ್ಲ ನಿಮ್ ಜೊತೆಗಿದ್ದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ ಜೊತೆಯಲ್ಲಿ ಅಂತೇಳಿ ಭಾವಿಸಿ ನಾನು ಈ ಕಮಿಟಿಯ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಎಲ್ಲ ಹಿರಿಯರೆಲ್ಲರಿಗೂ ಸಹ ನಾನು ಧನ್ಯವಾದಗಳು ತಿಳಿಸಿ, ನಮ್ಮ ಸಭೆಯಲ್ಲಿ ಅಣ್ಣವ್ರ ಹೆಸರು ಹೇಳಿದ್ನ ಇಲ್ಲ ಗೊತ್ತಾಗ ತಿಳಿಸಿ, ಇನ್ನ ಅನೇಕ ಮುಖಂಡರುಗಳು ನಮ್ಮ ವಿಶೇಷವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಆ, ನಾನು ಆ, ಸವಿನಯದಿಂದ ಪ್ರಾರ್ಥನೆ ಮಾಡ್ತೀನಿ. ಸಾಕಷ್ಟು ಆ, ಕಲಾವಿದರು ದೂರದಿಂದ ಬಂದಿರೋದ್ರಿಂದ ಹೆಚ್ಚಿನ ಜ- ಜನರು ಸಹ ಸೇರಿರ್ತಾರೆ. ಅವ್ರನ್ನ ಆ, ಈ ಕಾರ್ಯಕ್ರಮ ಅನುಕೂಲವಾಗಿ ನಡ್ಕೊಂಡು ಹೋಗೋದಕ್ಕೆ ತಮ್ಮ ಸಹಕಾರ, ಪ್ರೋತ್ಸಾಹ, ಬಂದೋಬಸ್ತ್ ವ್ಯವಸ್ಥೆ ಎಲ್ಲ ಸಹ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಹಾಗಾಗಿ ತಮಗೂ ಮತ್ತೆ ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಹಕಾರ ಕೊಟ್ಟಂತವ್ರಿಗೆಲ್ರಿಗೂ ಸಹ ನಾನು ಆ, ಧನ್ಯವಾದಗಳನ್ನ ಸಲ್ಲಿಸಿ.
ನಮ್ಮ ಜಂಗಮಕೋಟೆ ಗ್ರಾಮದಲ್ಲಿ ಸುಮಾರು ಸತತವಾಗಿ ಒಂದು ಹದಿನೈದು ವರ್ಷಗಳ ಕಾಲದಿಂದ ಹಜರತ್ ಜಿಂದೆ ನಸರುದ್ದೀನ್ ಶಾವಲಿ ಈ ಒಂದು ದರ್ಗಾದ ಬಳಿ ಗಂಧ ಮತ್ತು ಉರುಸ್ ಕಾರ್ಯಕ್ರಮ ಹಾಗೂ ಒಂದು ಕವಾಲಿ ಕಾರ್ಯಕ್ರಮವನ್ನು ಈ ಒಂದು ಗ್ರಾಮದ ಎಲ್ಲರ ಒಂದು ಭಾವನಾತ್ಮಕವಾಗಿ ಭಾವೈಕ್ಯತೆಯಿಂದ ಅಣ್ಣ ತಮ್ಮಂದರಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಹಾಗೆಯೇ ಪ್ರತಿ ವರ್ಷದ ಈ ಒಂದು ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೀತಾ ಇರ್ತದೆ. ಶಾಂತಿಯುತವಾಗಿ ಸುಮಾರು ಕನಿಷ್ಠ ಅಂದ್ರೆ ಆರು ಸಾವಿರದಿಂದ ಎಂಟು ಸಾವಿರ ಜನ ತನಕ ಇಲ್ಲಿ ಎಲ್ಲ ಒಂದು ಪ್ರಮುಖ ಗ್ರಾಮಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಎಲ್ಲರೇ ಒಟ್ಟುಗೂಡಿ ಒಂದುಗೂಡಿ ಒಂದು ಭಾವನಾತ್ಮಕವಾಗಿ ಅಣ್ಣ ತಮ್ಮಂದರಂತೆ ಒಂದು ತಾಯಿಯ ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮಗಳನ್ನು ಒಂದು ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದಾರೆ ಸರ್. ಮಸೀದಿ ಅವರ ಕಡೆಯಿಂದ ಜಿಂದೆ ನಸರುದ್ದೀನ್ ಶಾವಲಿ ಈ ಒಂದು ದರ್ಗಾದ ಬಳಿ ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಸಂತೋಷವಾಗಿ ಎಲ್ಲರೂ ಒಂದುಗೂಡಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾರೆ ಸರ್.